ಮಾಹಿಷ್ಮತಿ ಸಾಮ್ರಾಜ್ಯ ಅಂದ್ರೆ ಎಲ್ರಿಗೂ ರಾಜಮೌಳಿ ಸಿನಿಮಾ the Bahubali ಸಿನಿಮಾದ ಮಾಹಿಷ್ಮತಿ ಸಾಮ್ರಾಜ್ಯ ಅನ್ನೋದು ನೆನಪಾಗುತ್ತೆ. ಶಿವಗಾಮಿ ಅಂದ್ರೆ ರಮ್ಯಕೃಷ್ಣ ನೆನಪಾಗ್ತಾರೆ. ಆದ್ರೆ ಮಾಹಿಷ್ಮತಿ ಸಾಮ್ರಾಜ್ಯ ಅನ್ನುವಂಥದ್ದು ಚರಿತ್ರೆಯಲ್ಲಿ ಇದ್ದಂತಹ ಒಂದು ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಅಧಿನಾಯಕಿ ಒಂದು ಕೈಯಲ್ಲಿ ಇಷ್ಟಲಿಂಗವನ್ನ ಇಟ್ಕೊಂಡು ಮತ್ತೊಂದು ಕೈಯಲ್ಲಿ ಕತ್ತಿಯನ್ನ ಇಟ್ಕೊಂಡು ಸಾದಾ ಸೀದಾ ಎಲ್ಲ ಸಮಾಜಗಳನ್ನ ಸಮ ಸಮಾಜಗಳನ್ನು ಒಂದುಗೂಡಿಸ್ಕೊಂಡು ಒಂದು ಸಾಮ್ರಾಜ್ಯ ಕಟ್ಟಿದಂತಹ ಹೆಣ್ಣು ಮಗಳು ಅಹಲ್ಯಬಾಯಿ ಹೋಳ್ಕರ್ ಅವರು. ಇವತ್ತು ಆ ಕುರುಬ ಸಮಾಜದಲ್ಲಿ ಸಾಕಷ್ಟು ಹೆಣ್ಮಕ್ಳಿದ್ದಾರೆ, ಸಾಕಷ್ಟು ಹೆಣ್ಮಕ್ಳು ಕೂಡ ಹೋರಾಡ್ತಿದ್ದಾರೆ. ಆದ್ರೆ ಒಂದು ಹೆಣ್ಮಗಳ ಬಗ್ಗೆ ಇತ್ತೀಚೆಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಆ ಅದರಲ್ಲೂ ಮುಖ್ಯವಾಗಿ ಅವರ ವೇಗ, ಅವರ ನೇರ ಮಾತು, ನಡೆ ನುಡಿ ಎಲ್ಲವೂ ಕೂಡ ಬರೀ ಮಾತೇ ಆಗೋಯ್ತು. ಯಾರವರು? Roopa Krishnappa ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನೀವು ಕೂಡ ರಾಜ್ಯಾದ್ಯಂತ ಓಡಾಡ್ತಿದ್ದೀರಾ, ಹೋರಾಡ್ತಿದ್ದೀರಾ, ಆ ರಾತ್ರಿ ಹಗಲು ಅಂದೆ ನಿಮ್ ಜೊತೆ ಆ ನಿಮ್ಮ ಅಕ್ಕಂದಿರು ಇಬ್ರನ್ನೂ ಕೂಡ ಜೊತೆಲಿ ಸೇರಿಸ್ಕೊಂಡು ಹೋಗ್ತಿದ್ದೀರಾ. ಕಾಂತರಾಜು ವರದಿ ಯಾಕೆ ನಮಗ್ ಮುಖ್ಯ ಆಗುತ್ತೆ ಮೇಡಮ್?
ನಮಗಿಂತ ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ಅವಶ್ಯಕತೆ ಇದೆ. ಫಸ್ಟ್ ನಾನು Karnataka ಸ್ಟುಡಿಯೋ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಹುಡ್ಕೊಂಡ್ ಬಂದು ಇದ್ರ ಬಗ್ಗೆ ಮಾತಾಡ್ತಿದ್ದೀರಾ. ಕಾರಣ ಹೆಣ್ಮಕ್ಳು ಓಡಾಡ್ತಿದ್ದೀರಾ ಅನ್ನೋ ಒಂದು ಮಾಹಿತಿ ತಿಳ್ಕೊಂಡ್ ಬಂದಿದ್ದೀರಾ ಅಂತ ಅನ್ಕೊಳ್ತೀನಿ. ಆ ಕಾಂತರಾಜ್ ವರದಿ ಇದು ತಪ್ಪು ಸರಿ ಅನ್ನೋ ಪ್ರಶ್ನೆ ಮೇಲೆ ನಿಂತ್ಕೊಂಡು ಒಂದು ಎರಡು ಮೂರು ಸಮಾಜದವರು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ, ವರದಿನ ಬಿಡುಗಡೆ ಮಾಡಬಾರ್ದು ಅಂತ. ದಯವಿಟ್ಟು ಇದು ನಮಗೋಸ್ಕರ ಕೇಳ್ತಿಲ್ಲ, ಇದರಲ್ಲಿ ಬಡವ್ರ ಅನ್ನ ಇದೆ, ಬಡವ್ರ ಮಕ್ಳಿದ್ದಾರೆ, ಎಲ್ಲಾ ಬಡತನ ಎಲ್ಲಾ ಸಮಾಜದವ್ರಿದ್ದಾರೆ. ದಯವಿಟ್ಟು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಆರ್ಥಿಕವಾಗಿ ಸುಖವಾಗಿರ್ತೀವಿ, ಆರ್ಥಿಕವಾಗಿ ಚೆನ್ನಾಗಿರ್ತೀವಿ. ನಮ್ಮ ಬಡತನ ಮಕ್ಳಿಗೋಸ್ಕರ ಮಾಡ್ತಾರೋ ಈ ಒಂದು ಕಾಂತರಾಜ್ ವರದಿನ ದಯಮಾಡಿ ಬಿಡ ಬಿಡಿ ಅಂತ ಕೇಳ್ಕೊಳ್ತೀವಿ. ಬಿಟ್ಟ ನಂತರ ಒಳ್ಳೇದು ಕೆಟ್ಟದು ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ಬಡ ಜನಗಳು ಎಷ್ಟು ಖುಷಿ ಪಡ್ತಾರೆ, ಎಷ್ಟು ನೊಂದಿರೋ ತಂದೆ ತಾಯಿಯರ ಮಕ್ಕಳು ಓದಿ ವಿದ್ಯಾವಂತರಾಗುವಂತ ಸಮಯ ಇದು. ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇನೆ, ಇದ್ರಲ್ಲಿ ಎಷ್ಟು ತಪ್ಪಿದೆ ಸರಿದೆ ಅಂತ ತಿಳ್ಕೊಳಕ್ಕಾದ ಸಮಾಜಕ್ಕೆ ಇದನ್ನ ಬಿಡುಗಡೆ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ.
ಅಲ್ಲ ಮೇಡಮ್, ನಿಮ್ಮ ಸಮಾಜದಲ್ಲಿ ಎಷ್ಟೋ ಹೆಣ್ಮಕ್ಳು ನಮ್ಮ ಹಕ್ಕು ನಾವು ಕೇಳ್ತಿದೀವಿ ಅನ್ನುವಾಗ ನೀವು ಅವರನ್ನು ಕೂಡ ಎದುರು ವಿರೋಧಿಗಳನ್ನು ಕೂಡ ತಾಳ್ಮೆಯಿಂದ ವಿನಂತಿ ಮಾಡ್ಕೊಳ್ತಿದ್ರಲ್ಲ, ಯಾಕೆ?
ಕಾರಣ ಇಷ್ಟೇನೆ, ಅವ್ರಿಗೆ ಇದ್ರ ಬಗ್ಗೆ ಪಾಪ ಓದಿರೋರು ಇಬ್ರು ಮೂವರು ಆಗಿರ್ತಾರೆ, ತಿಳ್ಕೊಂಡಿರೋರ್ಗೆ ಒಂದ್ ಮೂರ್ ಜನಕ್ಕೆ ಮುಟ್ಟಿರುತ್ತೆ, ಇನ್ನು ಜನಕ್ಕೆ ಎಲ್ಲಾರ್ಗು ಇದು ಮುಟ್ಟಿಲ್ಲ. ಇದು ಮುಟ್ದೇ ಇರೋದಕ್ಕೆ ಈ ಸಮಾವೇಶ ನಡೀತಿದೆ ಅಷ್ಟೇ. ಯಾರು ವಿರುದ್ಧವಾಗೂ ಸಮಾವೇಶ ಅಲ್ಲ. ಇದ್ರ ಬಗ್ಗೆ ತಿಳುವಳಿಕೆ ಬರ್ಲಿ, ಜಾಗೃತಿ ಬರ್ಲಿ, ಜನಕ್ಕೆಲ್ಲ ಬರ್ಲಿ. ಕಷ್ಟ ಬಿದ್ದು ಹೋರಾಡಿ ಇದನ್ನ ಕಾಂತರಾಜ್ ವರದಿ ಅವರು ಎಷ್ಟು ಕಷ್ಟ ಬಿದ್ದಿರ್ಬೇಕು, ಈ ವರದಿ ಇಲ್ಲಿ ತನಕ ತರಬೇಕು, ಈ ಇದ್ರ ಬಗ್ಗೆ ನಿಂತ್ಕೋಬೇಕು ಅಂದ್ರೆ ಎಷ್ಟೆಲ್ಲ ಕಷ್ಟ ಬಿದ್ದಿರ್ಬೇಕು. ಈ ಸಮಾಜದಲ್ಲಿ ಏನೂ ಇಲ್ಲ, ಬರೇ ಬಿಡುಗಡೆಗೆ ಇಷ್ಟೊಂದು ನೋವಾಗ್ತಿದೆ ಅಂದ್ರೆ ಇದನ್ನ ವರದಿ ಮಾಡ್ಬೇಕಾದ್ರೆ ಊರೂರು ಎಷ್ಟು ಸುತ್ತಿರ್ಬೇಕು, ಎಷ್ಟು ಕೇರಿ ಊರು ಎಲ್ಲಾ ಸುತ್ತಿ ಇದ್ ಮಾಡಿದ್ದಾರೆ. ಯಾರಿಗೋಸ್ಕರ? ಕಾಂತರಾಜ್ ಸಾಹೇಬ್ರದ್ದು ಅವ್ರು ದೊಡ್ಡವರಾಗ್ಲಿ ಅಂತನಲ್ಲ, ಇಲ್ಲಾಂದ್ರೆ ಸಿ ಎಂ ಸಾಹೇಬ್ರಿಗೆ ಒಳ್ಳೇದಾಗ್ಲಿ ಅಂತನಾ, ಇಲ್ಲ ಬೇರೆ ಯಾರಿಗಾರ? ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ. ತಪ್ಪೋ ಸರಿನಾ ಒಂದ್ಸಾರಿ ಬಿಡುಗಡೆ ಮಾಡಿ ನೋಡಿ, ಇದೇನಾ ನಿಮಗ್ ತಪ್ಪು ಅನ್ಸಿದ್ರೆ ಅನಂತರ ಇದ್ರ ಬಗ್ಗೆ ಚರ್ಚೆ ಮಾಡಿ ಅನಂತರ ಏನ್ ಮಾಡ್ಬೋದು ಅಂತ ನಿಮ್ಗೆಲ್ಲ ಸೇರಿ ಎಲ್ಲಾರು ಓದ್ದಾದ್ಮೇಲೆ ಸಮಾಜದಲ್ಲಿ ಎಲ್ಲಾ ಬಡವರು ಎಲ್ಲಾ ಎಲ್ಲಾ ವರ್ಗದವ್ರು ಓದಿ ಇದ್ರ ಬಗ್ಗೆ ತಪ್ಪೋ ಸರಿನಾ ಅಂತ ಓದ್ಲಿ.
ಮೇಡಮ್, ಲಾಸ್ಟ್ ಕ್ವಶನ್, ತುಂಬಾ ಕಡೆ ಓಡಾಡ್ತಿದ್ರ, ಎಷ್ಟು ಜನ ಹೆಣ್ಮಕ್ಳು ಆ ಸಮಾಜದಲ್ಲಿ ಭಾಗಿಯಾಗ್ಬೋದು? ಒಂದು ಎನಿ ಗೆಸ್?
ಎಷ್ಟು ಹೆಣ್ಮಕ್ಳು ಬರ್ಬೇಕು ಇದ್ರ ಬಗ್ಗೆ ನನ್ಗೆ ಹೆಂಗ್ ಮಾಹಿತಿ ಬರ್ ಬರ್ತಾ ಇದೆ, ನೀವು ಕೇಳಿದ್ ಕರೆಕ್ಟ್. ಎಷ್ಟು ಜನ ಹೆಣ್ಮಕ್ಳು ಬರ್ಬೋದು ನಿಮ್ಮ ಅಂದಾಜಿನ ಪ್ರಕಾರ ಅಂತ. ಆಕ್ಚುಲಿ ಇವತ್ತು ನಾನು ಆಚೆ ಬಂದಿದ್ದೀನಿ ಅಂದ್ರೆ ರಾಮಚಂದ್ರಪ್ಪ ಅವರೇ ಕಾರಣ. ರಾಮಚಂದ್ರಪ್ಪ ಅವರಿಂದ ನಾನು ಆಚೆ ಬಂದೆ. ಕಾ ಹೆಂಗೆ ಗೊತ್ತಾಯ್ತು ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಅಣ್ಣನಿಂದ ನಾನು ಕೆಲವಾರು ದಿನ ಕೆಲವಾರು ಆ ಸಭೆಗೆ ಹೋದೆ, ಪೂರ್ವಭಾವಿ ಸಭೆಗೆ. ಏನದು ಅಂತ ತಿಳ್ಕೊಂಡ್ರೆ, ಯಾಕೆಂದ್ರೆ ಅವ್ರಿಗೆ ಹೇಳೋ ಅಷ್ಟು ಟೈಮು ಇಲ್ಲ, ನಾವು ಕೇಳೋ ಪಾಪ ಅಷ್ಟೊಂದೆಲ್ಲ ತಿರುಗಾಡ್ತಾ ಇದ್ದಾರೆ ಆ ಏಜಲ್ಲಿ. ಆ ಒಂದು ಕಷ್ಟ ಬಿತ್ತು ಅವ್ರಿಗೋಸ್ಕರ ಇಲ್ಲ, ಅವ್ರಿಗೇನೂ ಬೇಕಾಗಿಲ್ಲ, ಅವ್ರೇನು ಸಂಪಾದನೆ ಮಾಡ್ಬೇಕಾಗಿಲ್ಲ, ಇದರಿಂದ ಏನೂ ಬೇಕಾಗಿಲ್ಲ. ನಮ್ಮ ಸಿ ಎಂ ಸಾಹೇಬರು ಅಷ್ಟೊಂದೆಲ್ಲ ಓಡಾಡಿ ಮಾಡಿದ್ದಾರೆ, ಇದನ್ನು ವರದಿ ಮಾಡಿಸಿದ್ದಾರೆ, ಇದು ಬಿಡುಗಡೆ ಆಗ್ಬೇಕು ಅಂತ ಅಷ್ಟೊಂದು ಓಡಾಡಿ ಅವ್ರ ಜೊತೆಲಿ ಕೆಲವಾರು ಆ ಇದಕ್ಕೆ ಅಟೆಂಡ್ ಆದಾಗ ಅದ್ರ ಬಗ್ಗೆ ಮಾಹಿತಿ ಗೊತ್ತಾದಾಗ ನಾವು ಹೆಣ್ಮಕ್ಳು ಈ ರೀತಿ ಒಳಗಡೆ ಇದ್ರೆ ಇದು ಸರಿಯಲ್ಲ, ಇಷ್ಟು ವಯಸ್ಸಾದವ್ರು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ.
ಸರಿ.
ಹಾಗೆ ಆ ನಮ್ಮ ಸಿ ಎಂ ಸಾಹೇಬರು ಇಷ್ಟೊಂದೆಲ್ಲ ಕಷ್ಟ ಬಿದ್ದು ಈ ಒಂದು ಜಾಗದಲ್ಲಿ ಮಾಡಿರ್ಬೇಕಾದ್ರೆ ನಮ್ಮ ದಿನಗಳ ಒಂದು ತಿಂಗಳಾನ್ಗಟ್ಲೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಪ್ರಕಾರ ಈ ಸಾರಿ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ತರ್ಟಿ ತ್ರೀ ಪರ್ಸೆಂಟ್ ಅಂತ ಏನು ಮಾ ಹೇಳ್ ಹೇಳಿದಾರೋ ಅದಕ್ಕಿಂತ ಹೆಚ್ಚಿನ ರೀತಿಲಿ ಬರಬೇಕು, ಬರ್ತಾರೆ ನನ್ನ ಪ್ರಕಾರ. Thank you.